ಬಿಜಾಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಬಗ್ಗೆ ಸಚಿವೆ Lakshmi Hebbalkar ಮಾಧ್ಯಮಗಳಿಗೆ ಫಸ್ಟ್ ರಿಯಾಕ್ಷನ್ ನೀಡಿದ್ದಾರೆ. ಬಿಜೆಪಿ ಪಕ್ಷದಲ್ಲಿ ನಡೆದ ಉಚ್ಚಾಟನೆ ಅವರ ಆಂತರಿಕ ಸಮಸ್ಯೆ ಬಗ್ಗೆ ಹೇಳುತ್ತೆ. ನಾವು ಯಾವುದೇ ಪಕ್ಷದಲ್ಲಿದ್ದರೂ ಜವಾಬ್ದಾರಿಯುತವಾಗಿ ಇರಬೇಕು ಎಂದು ಹೇಳಿಕೆ ನೀಡಿದ್ದಾರೆ. ನಂತರ ಜಾರಕಿಹೊಳಿ ಕೇಂದ್ರ ಸಚಿವ HD Kumaraswamy ಭೇಟಿ ಬಗ್ಗೆ ಮಾತಾಡಿದ ಅವರು, ನನಗೆ ಆ ವಿಚಾರದ ಬಗ್ಗೆ ಹೆಚ್ಚೇನು ಮಾಹಿತಿ ಇಲ್ಲ, ಕಾಂಗ್ರೆಸ್ ಸರ್ಕಾರ ಬಲಿಷ್ಠವಾಗಿದೆ ಎಂದು ಹೇಳಿಕೆ ನೀಡಿದ್ದಾರೆ.
ಇದು ಅವರ ಆಂತರಿಕ ವಿಚಾರ. ಬಿಜೆಪಿ ಪಕ್ಷದ ಉಚ್ಚಾಟನೆ ಬಗ್ಗೆ ನಾನೇನು ಹೇಳಲಿಕ್ಕೆ ಆಗುತ್ತೆ?
ಅಂದ್ರೆ ಸಾಕಷ್ಟಿಂದ ಒಂದು ಒಳ ವಿಜಯೇಂದ್ರ ವಿರುದ್ಧನೂ ಸಾಕಷ್ಟು.
ನೋಡಿ, ಯಾವುದೇ ಪಕ್ಷ ಇರಲಿ, ನಾವು ನಮ್ಮ ಹದ್ಬಸ್ನಲ್ಲಿ ನಾವು ಇರಬೇಕು. ಯಾವುದೇ ಪಕ್ಷ ಇರಲಿ, ತತ್ವ ಸಿದ್ಧಾಂತ ಬೇರೆ ಇದ್ರೂ ಕೂಡ ಪಕ್ಷದ ಚೌಕಟ್ಟಿನಲ್ಲಿನೇ ನಮ್ಮ ನಡವಳಿಕೆಗಳಿರಬೇಕು. ನಮ್ಮ ಸಮಾಜದ ಹಿರಿಯ ಮುಖಂಡರವರು, ನಾವು ಪಂಚಮಸಾಲಿ ಹೋರಾಟದಲ್ಲಿ ಜೊತೆಯಲ್ಲಿ ಹೋರಾಟ ಮಾಡಿದಂಥವ್ರು. ನಾನು ಇಷ್ಟನ್ನೇ ಹೇಳ ಬಯಸ್ತೀನಿ.
ಮೇಡಮ್, ಈಗ ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವರು ಭೇಟಿಯಾಗಿದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಲಿ ನಡೀತಾ ಇದೆ.
ನನ್ಗೆ ಖಂಡಿತ ಅದ್ರ ಬಗ್ಗೆ ಗೊತ್ತಿಲ್ಲ. ಅವರು ಭೇಟಿ ಆಗಿದ್ದಾರೆ ಅನ್ನೋದನ್ನ ಮಾಧ್ಯಮದಲ್ಲಿ ನೋಡಿದ್ನ ಬಿಟ್ಟರೆ ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ.
ಅಂದ್ರೆ ಎಲ್ಲೊಂದ್ ಕಡೆ ಏನಾದ್ರು ಪಕ್ಷದಲ್ಲಿ ಏನಾದ್ರು ಬೇರೆ ರೀತಿ ನಡೀತಾ ಇದೆ ಅಂತ, ಯಾಕಂದ್ರೆ ವಿರೋಧ ಪಕ್ಷ
ಕಾಂಗ್ರೆಸ್ ಪಕ್ಷದಲ್ಲಿ 138 ಜನ ಇದ್ದಾಗ ಮೊನ್ನೆ ನಡೆದಂಥ ಬೈ ಎಲೆಕ್ಷನ್ದಲ್ಲಿ ಮೂರಕ್ಕೆ ಮೂರು ಸೀಟ್ ಗೆದ್ದಾಗ ಪಕ್ಷದಲ್ಲಿ ಏನೂ ಹೆಚ್ಚು ಕಡಿಮೆ ಆಗೋದಿಲ್ಲ. ಕೆಲವೊಂದು ವಿಚಾರಗಳು ಏನೇ ಇದ್ರೂ ಅದು ಪಕ್ಷದ ವೇದಿಕೆಯಲ್ಲಿ ಎಲ್ಲರೂ ನಾವು ಮಾತಾಡ್ಕೊಳ್ತೇವೆ ಹೊರತಾಗಿ ಇಂಥ ಒಂದು ಅಭೂತಪೂರ್ಣವಾದಂಥ ಬೆಂಬಲವನ್ನು ತೆಗೆದುಕೊಂಡಂಥ ಸರ್ಕಾರ ಕನಸು ಮನಸ್ಸಿನಲ್ಲೂ ಏನಾಗಲಿಕ್ಕೆ ಸಾಧ್ಯ ಇಲ್ಲ. Thank you.
Yatnal ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ 6 ವರ್ಷಗಳು.
ಇದು ಅವರ ಆಂತರಿಕ ವಿಚಾರ. ಬಿಜೆಪಿ ಪಕ್ಷದ ಉಚ್ಚಾಟನೆ ಬಗ್ಗೆ ನಾನೇನು ಹೇಳಲಿಕ್ಕೆ ಆಗುತ್ತೆ?
ಅಂದ್ರೆ ಸಾಕಷ್ಟಿಂದ ಒಂದು ಒಳ ವಿಜಯೇಂದ್ರ ವಿರುದ್ಧ.